ಜನ್ಮದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು
ಛೇ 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 ಛೇ.
ವೇದಿಕೆಯ ಮೇಲಿರುವ ಗೌರವಕರೇ, ಪ್ರೀತಿಯ ಅತಿಥಿ ಉಪನ್ಯಾಸಕರೇ ಮತ್ತು ಭರವಸೆಯ ಮಕ್ಕಳೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ಪರೀಕ್ಷೆಗಳು ತುಂಬ ಕಡಿಮೆ ದಿನ ಉಳಿದಿವೆ. ಇವತ್ತಿಗೆ ಎಂಟು ದಿನದಲ್ಲಿ ನೀವು ಒಂದು ಪರೀಕ್ಷೆ ಮುಗಿಸ್ತಾ ಇರ್ತೀರಿ. ಕಡಿಮೆ ಸಮಯವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳೋದು ಯಾರಿಗೆ ಗೊತ್ತಿರ್ತದೋ ಅವರು ಮಾತ್ರ ಯಶಸ್ಸನ್ನು ಸಂಪಾದಿಸ್ತಾರೆ. ವಿದ್ಯಾರ್ಥಿ ಜೀವನ ಅನ್ನೋದು ಯಶಸ್ಸು ಸಂಪಾದಿಸೋದಕ್ಕೆ ಇರುವಂಥ ಒಂದು ವೇದಿಕೆ. ಸಾವಿರಾರು ನೆಪಗಳನ್ನು ನಾವು ಹೇಳಬಹುದು. ನೆಪಗಳನ್ನು ಮುಂದೆ ಮಾಡುವುದಕ್ಕಿಂತ ಪ್ರಯತ್ನಗಳನ್ನು ಮುಂದೆ ಮಾಡುವುದು ನಮ್ಮನ್ನ ಯಶಸ್ಸಿನ ಕಡೆ ಕರ್ಕೊಂಡು ಹೋಗ್ತದೆ. ನೀವೆಲ್ಲ ತಿಳುವಳಿಕೆ ಇರೋರಿದ್ದೀರಿ, ಸರಿ ಮತ್ತು ತಪ್ಪು ಯಾವುದು ಅಂತ ನಿಮಗೆ ಗೊತ್ತಾಗ್ತದೆ. ಏನನ್ನ ಮಾಡಿದರೆ ನಿಮ್ಮ ಭವಿಷ್ಯಕ್ಕೆ ಅಡಚಣೆಯಾಗುತ್ತೋ ಅಂಥ ಎಲ್ಲ ಕೆಲಸಗಳನ್ನು ಬಿಟ್ಟು ಬಿಡಿ. ಏನನ್ನ ಮಾಡಿದರೆ ನೀವು ಗೆಲ್ಲಬಲ್ಲಿರೋ ಅಂಥ ಎಲ್ಲ ಕೆಲಸಗಳನ್ನು ಮಾಡುವುದನ್ನ ಪ್ರಾರಂಭಿಸಿ. ಯೋಜನೆ ಇರದೇ ಇದ್ರೆ, ಪ್ಲಾನ್ ಇರದೇ ಇದ್ರೆ ಜೀವನ ಅರ್ಥಪೂರ್ಣ ಅನ್ಸೋದಿಲ್ಲ. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, An idiot with a plan can beat a genius without plan. Will repeat it once again. An idiot with a plan can beat a genius without plan. ಯಾರ ಜೀವನದಲ್ಲಿ ಏನು ಮಾಡಬೇಕು ಅಂತ ಪ್ಲಾನ್ ಇರುತ್ತೋ, ಯೋಜನೆ ಇರುತ್ತೋ, ಹೀಗೆ ಇರಬೇಕು ಅಂತ ನಿರ್ಧಾರ ಇರುತ್ತೋ ಅವ್ರನ್ನ ಸೋಲ್ಸೋದಕ್ಕೆ ಯಾರಿಗೂ ಆಗೋದಿಲ್ಲ. ಯಾರ ಜೀವನದಲ್ಲಿ ಹೇಗೆ ಇರಬೇಕು, ಏನು ಮಾಡಬೇಕು ಅನ್ನೋ ನಿರ್ಧಾರಗಳಿರೋದಿಲ್ವೋ, ದೇವರೇ ಬಂದು ಅವ್ರ ಜೊತೆ ನಿಂತರು ಅವ್ರನ್ನ ಗೆಲ್ಲಿಸೋದಕ್ಕಾಗೋದಿಲ್ಲ. ಹತ್ತು ಹದಿನೈದು ದಿನದ ಹಿಂದೆ ವಿಜಯವಾಣಿಯಲ್ಲಿ ಒಂದು ವರದಿ ಬಂದಿತ್ತು. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಒಂದು ಹಳ್ಳಿಯಲ್ಲಿ ನಡೆದಂಥ ಘಟನೆ. ತುಂಬಾ ಹಿಂದುಳಿದ ಮನೆತನಕ್ಕೆ ಸೇರಿದ ಒಂದು ಗುಡಿಸಲು. ತಂದೆ ತಾಯಿ ಮಗಳು ಮೂರು ಜನ ವಾಸ ಮಾಡ್ತಾ ಇದ್ರು.
ಹುಡುಗಿಗೆ ಎರಡು ವರ್ಷ ಆದಾಗ ಅಪ್ಪನಿಗೆ ಆರೋಗ್ಯ ಕೆಟ್ಟು ಪ್ರಾಣ ಹೋಗ್ತದೆ. ತಂದೆ ಇಲ್ಲದ ಮಗಳು ತಾಯಿಯ ಸೆರಗಿನ ಆಸರೆಯೊಳಗಡೆ ಬೆಳಿಬೇಕು. ಕಷ್ಟ, ಊಟಕ್ಕಿಲ್ಲ, ಸಪೋರ್ಟ್ ಇಲ್ಲ. ಆದ್ರೂ ಹುಡುಗಿ ಆರನೇ ವಯಸ್ಸಿವರೆಗೂ ಹೇಗೋ ಬರ್ತಾಳೆ, ತಾಯಿನೂ ತೀರ್ಕೊಳ್ತಾಳೆ. ತಂದೆ ತಾಯಿ ತೀರಿಕೊಂಡ ಮೇಲೆ ಆ ಹುಡುಗಿಯನ್ನ ಅವರು ದೊಡ್ಡಮ್ಮ ಕರ್ಕೊಂಡು ಹೋಗ್ತಾಳೆ, ಅವ್ವನ ಅಕ್ಕ. ಆಕೆ ಏನು ಶ್ರೀಮಂತ ಹೆಣ್ಮಗಳಲ್ಲ, ಬಡವ್ರ ಹೆಣ್ಮಗಳು. ನಾಲ್ಕಾರು ಊರಿನ ಸಂತೆಗೆ ಹೋಗಿ ತರಕಾರಿ ಮಾರೋ ಹೆಣ್ಮಗಳು. ಈ ಹುಡುಗಿಗೆ ಆ ದೊಡ್ಡಮ್ಮ ಏನ್ ಹೇಳ್ತಾಳೆ ಅಂದ್ರೆ, ಲಕ್ಷ್ಯ ಕೊಟ್ಟು ಕೇಳಿಸ್ಕೊಳ್ಳಿ, ನೋಡು, ಕನಸು ನನಸು ಆಗ್ಬೇಕಾದ್ರೆ ಪ್ರಯತ್ನ ಬಹಳ ಮುಖ್ಯ. ಸಾಹುಕಾರಿಕೆ, ಅನುಕೂಲಗಳು ಇವು ಎರಡನೇ ಅಂಶಗಳು. ಪ್ರಯತ್ನ ಇತ್ತು ಅಂದ್ರೆ ಶ್ರೀಮಂತಿಕೆ ಇಲ್ಲದೆ ಇದ್ರೂ ಗೆಲ್ಲಬಹುದು. ಅಪ್ಪ ಇಲ್ಲ, ಅವ್ವ ಇಲ್ಲ ಅಂತ ಕೊರಗಬೇಡ, ಅನ್ನ ಇಲ್ಲ, ಬಟ್ಟೆ ಇಲ್ಲ ಅಂತ ಮರಗಬೇಡ, ನಿನಗೆ ನಾನು ಬೆನ್ನೆಲುಬಾಗಿ ಇರ್ತೀನಿ, ಮುಂದುವರಿ ಅಂತ ದೊಡ್ಡಮ್ಮ ಹೇಳ್ತಾಳೆ. ದೊಡ್ಡಮ್ಮ ಹೇಳಿದ ಮಾತು ಆ ಹುಡುಗಿ ತಲೆಯೊಳಗಡೆ ಎಷ್ಟು ಚಂದ ಅಚ್ಚು ಒತ್ತುತ್ತದೆ ಅಂದ್ರೆ, ಇಪ್ಪತ್ತು ದಿನದ ಹಿಂದೆ ಕರ್ನಾಟಕ ಸರ್ಕಾರದವರು ಹೋದ ವರ್ಷ ಕೆ ಇ ಎ ಮೂಲಕ ಪಿ ಎಸ್ ಐ ಎಕ್ಸಾಮ್ ಮಾಡಿದ್ರು. ಅದ್ರ ರಿಸಲ್ಟ್ ಬಂತು. ಆ ರಿಸಲ್ಟ್ ಒಳಗಡೆ ಆ ಹುಡುಗಿ ಸ್ಟೇಟ್ಗೆ ಇಪ್ಪತ್ತೊಂಬತ್ತನೇ ರ್ಯಾಂಕ್ ಅಲ್ಲಿ ಪಾಸ್ ಆಗಿ ಪಿ ಎಸ್ ಐ ಹ್ಯಾಟ್ ಹಾಕೊಂಡು ಎರಡೂ ಕಡೆ ಸ್ಟಾರ್ ಹಾಕೊಂಡು ಊರಾಗ ಮೆರವಣಿಗೆ ಮಾಡಿದ್ರು ಆ ಒಂದು ದಿವಸ. ಆ ಹುಡುಗಿನ ಪ್ರೆಸ್ನವ್ರು ಕೇಳಿದ್ರು, ಏನಮ್ಮ ಭುಜದ ಮೇಲೆ ಸ್ಟಾರ್ ಬಂದವಲ್ಲ, ಏನ್ ಅನಿಸ್ತಾ ಇದೆ? ಇಲ್ಲಿ ಬನ್ನಿ ಹೇಳ್ತೀನಿ. ಈ ಕಡೆ ಲೆಫ್ಟ್ ಭುಜದ ಮೇಲೆ ಇದೆಯಲ್ಲ ಸ್ಟಾರ್, ಇದು ನನ್ನನ್ನ ಬಹಳ ಸಣ್ಣವಳಿದ್ದಾಗ ಬಿಟ್ಟು ಹೋದ ನಮ್ಮಪ್ಪ. ಮತ್ತೆ ಈ ಕಡೆ ರೈಟ್ ಇದೆಯಲ್ಲ, ಇದು ನಮ್ಮಮ್ಮ. ಮತ್ತೆ ಇಲ್ಲೊಂದು ಹ್ಯಾಟ್ ಇದೆಯಲ್ಲ, ಹ್ಯಾಟ್ ಅಲ್ಲೊಂದು ಸ್ಟಾರ್ ಇದೆಯಲ್ಲ, ಇದು ನನ್ನನ್ನ ಕೈ ಹಿಡಿದು ಮುನ್ನಡೆಸಿದಂಥ ನಮ್ಮ ದೊಡ್ಡಮ್ಮ ಮತ್ತು ನಾನು ಮಾಡಿದ ಪ್ರಯತ್ನ ಅಂತ ಆ ಹುಡುಗಿ ಹೇಳ್ತಾರೆ. ನಾನು ಯಾಕೆ ಇದನ್ನ ಹೇಳಿದೆ ಅಂದ್ರೆ, ಪ್ರಯತ್ನ ಮಾಡಿದ್ರೆ ಮಾತ್ರ ಗೆಲ್ತೀವಿ. ಆಶೀರ್ವಾದದಿಂದ, ಮಂತ್ರದಿಂದ, ಲಕ್ನಿಂದ ಗೆದ್ದು ದೊಡ್ಡವರಾದ ಉದಾಹರಣೆ ಜಗತ್ತಿನಲ್ಲಿ ತುಂಬಾ ಕಡಿಮೆ ಇದೆ. ಉಡಾಫೆ ಮಾಡಿದ್ರೆ, ಸಮಯ ಹರಣ ಮಾಡಿದ್ರೆ, ಕೆಲಸ ಮುಂದಕ್ಕೆ ಹಾಕಿದ್ರೆ ಭವಿಷ್ಯನೂ ದೂರ ಹೋಗುತ್ತೆ. Procrastination is the thief of time ಅಂತ ಒಂದು ಮಾತಿದೆ. ನಾಳೆ ಮಾಡ್ತೀನಿ, ನಾಡಿದ್ದು ಮಾಡ್ತೀನಿ ಅನ್ನೋದು ಮೂರ್ಖರ ಲಕ್ಷಣ. ಮಾಡಿಯೇ ತೀರ್ತೀನಿ ಅನ್ನೋದು ಬುದ್ಧಿವಂತರ ಲಕ್ಷಣ. ಅವಕಾಶನ ಕಳ್ಕೊಳ್ಳೋದು ಅಯೋಗ್ಯರ ಲಕ್ಷಣ. ಅವಕಾಶನ ಬಳಸ್ಕೊಳ್ಳೋದು ಸುಯೋಗ್ಯರ ಲಕ್ಷಣ. ನಿಮ್ ತಾಯಿ ತಂದೆ ಕನಸುಗಳನ್ನ ಕಟ್ಕೊಂಡಿರ್ತಾರೆ, ಅವರ ಕನಸಿಗೆ ಹಾನಿ ಆಗ್ಬಾರ್ದು ಅನ್ನೋದಾದ್ರೆ, ಎಲ್ಲದಕ್ಕಿಂತ ಮೇಲಾಗಿ ನೀವು ಜೀವನದಲ್ಲಿ ಖುಷಿಯಾಗಿ ಇರಬೇಕು ಅನ್ನೋದಾದ್ರೆ ಏನು ಏಳು ಎಂಟು ದಿನಗಳ ಅವಧಿ ಇದೆ, ಈ ಅವಧಿಯೊಳಗಡೆ ಒಂದು ಕ್ಷಣವನ್ನು ವೃಥಾಹರಣ ಮಾಡಲಾರದೆ, ವಿನಾಕಾರಣ ಕಳೀಲಾರದೆ ಓದಿ, ಬರೀರಿ, ಪ್ರಯತ್ನ ಮಾಡಿ, ಗೆಲ್ಲಿ, ಗೌರವ ನಿಮ್ಮ ಹತ್ರ ಬರುತ್ತೆ. ನಿಮ್ಮೆಲ್ಲರಿಗೂ ಶುಭ ಆಗಲಿ ಅಂತ ಆಶಿಸಿ, ಪರೀಕ್ಷೆಯೊಳಗಡೆ ಆತ್ಮವಿಶ್ವಾಸದಿಂದ, ಶ್ರದ್ಧೆಯಿಂದ, ಸಮಾಧಾನದಿಂದ, ಉದ್ವೇಗಕ್ಕೆ ಒಳಗಾಗಲಾರದೆ, ಸ್ಥಿಮಿತವನ್ನ ಕಳೆದುಕೊಳ್ಳಲಾರದೆ, ಯಾರ ಕಡೆನೂ ಲಕ್ಷ್ಯ ಮಾಡಲಾರದೆ, ನೀವು ನಿಮ್ಮ ಕನಸು, ನಿಮ್ಮ ತಂದೆ, ನಿಮ್ಮ ತಾಯಿ ಮಾತ್ರ ತಲೆಯಲ್ಲಿ ಇಟ್ಕೊಂಡು ನೀಟಾಗಿ ಬರೀರಿ. ಯಶಸ್ಸು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ನಮಸ್ಕಾರ.